ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘಟನೆ ವತಿಯಿಂದ ಪತ್ರಿಕಾ ಭವನಕ್ಕಾಗಿ ಹರಿಹರ ನಗರಸಭಾ ಪೌರಾಯುಕ್ತರಿಗೆ ಮನವಿ ಸಲ್ಲಿಸಲಾಯಿತು. ಸುಮಾರು ವರ್ಷಗಳಿಂದ ಕಾರ್ಯನಿರ್ವಹಿಸುತ್ತಿರುವ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘಟನೆಗೆ ಪತ್ರಿಕಾ ಭವನ ಅವಶ್ಯಕತೆ ಇದ್ದು, ದಿನನಿತ್ಯ ಎಲ್ಲಾ ರೀತಿಯಾದಂತಹ ಸುದ್ದಿಗಳನ್ನು ಬಿತ್ತರಿಸುತ್ತಿರುವ ಪತ್ರಕರ್ತರಿಗೆ ಸುದ್ದಿಗೋಷ್ಠಿ ನಡೆಸಲು ಭವನ ಸೌಲಭ್ಯ ಮಾಡಿಕೊಡಬೇಕು ಎಂದು ಸಂಘಟನೆಯ ಅಧ್ಯಕ್ಷ ಸಂತೋಷ್ ಗುಡಿಮನಿ, ಉಪಾಧ್ಯಕ್ಷ ಆರ್ ಶ್ರೀನಿವಾಸ್, ಸಬ್ಜಾನ್ ಇಟಗಿ, ಪ್ರಧಾನ ಕಾರ್ಯದರ್ಶಿ ಅಣ್ಣಪ್ಪ ಲೋಕಿಕೆರೆ, ಖಜಾಂಚಿ ಅಣ್ಣಪ್ಪ ಅಜ್ಜೇರ, ಸಹಕಾರ್ಯದರ್ಶಿ ಶೇಖ್ ಕಣವಿ, ಕಾನೂನು ಸಲಹೆಗಾರರು ಮಲ್ಲಿಕಾರ್ಜುನ ಕಲಾಲ್, ನಾಗೇಂದ್ರಪ್ಪ, ಸಂತೋಷ್, ಹರೀಶ್, ತಿಪ್ಪೇಶ್ ದೇವರೆಡ್ಡಿ ಸಂಘದ ಸದಸ್ಯರು ಉಪಸ್ಥಿತರಿದ್ದರು. ವರದಿ ಸೈಯದ್ ಶಾಮೀರ್, AB News Kannada, Harihara.
ನಿರತ ಪತ್ರಕರ್ತರ ಧ್ವನಿ ಅಂತ ನಮ್ಮೊಂದು ಸಂಘಟನೆ ಇದೆ. ಈ ಸಂಘಟನೆಯ ವತಿಯಿಂದ ನಾವು ನಿಮ್ಗೊಂದು ಕಮಿಷನರ್ ಏನು ಮನವಿ ಕೊಡಕ್ ಬಂದೇವೆ ಅಂತಂದ್ರೆ, ನಮ್ಮಲ್ಲಿ ಸುಮಾರು ಜನ ಪತ್ರಕರ್ತ, ಕಾರ್ಯನಿರತ ಪತ್ರಕರ್ತರಿದ್ದಾರೆ. ನಮ್ದು ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಅಂತ ಒಂದು ಸಂಘಟನೆ ಇದೆ. ನಮಗೊಂದು ಪತ್ರಿಕಾ ಭವನದ ಅವಶ್ಯಕತೆ ಇದೆ. ಆ ಉದ್ದೇಶಕ್ಕೆ ನಾವೆಲ್ಲರೂ ಸೇರ್ಕೊಂಡು ಕಮಿಷನರ್ ಅವರಿಗೆ ಒಂದು ಮನವಿ ಸಲ್ಲಿಸಕ್ ಬಂದೇವೆ. ಈ ಮನವಿನ ತಾವುಗಳು ಕಮಿಷನರ್ಗೆ ಸಲ್ಲಿಸ್ಬೇಕಂತ ನಮ್ಮಲ್ಲಿ ಮನವಿ ಮಾಡ್ಕೊಳ್ತೇವೆ.